ಕೆಲವೊಂದು ಸಲ ನಾವು ನಿಯತ್ತಾಗಿರೋದೇ ತಪ್ಪಾ ಅಂತ ಅನಿಸುತ್ತೆ. ಯಾಕಂದರೆ ನಾವು ಎಷ್ಟೇ ನಿಯತ್ತಾಗಿ ಕೆಲಸ ಮಾಡ್ತಾಯಿದ್ರೂ, ಎಷ್ಟೇ ಉನ್ನತ ಮಟ್ಟಕ್ಕೆ ಏರ್ತಿದ್ರೂ ಅದನ್ನು ಸಹಿಸಲಾರದೆ ಎಷ್ಟೋ ಜನ ನಮಗೆ ಕಾಟ ಕೊಡೋಕ್ಕೆ ಶುರು ಮಾಡ್ತಾರೆ, ಹೊಟ್ಟೆ ಕಿಚ್ಚು ಪಡೋಕ್ಕೆ ಶುರು ಮಾಡ್ತಾರೆ. ಏನಾದರೂ ಒಂದು ಆಫೀಸಲ್ಲಾಗಿರ್ಬೋದು, ಸ್ಕೂಲಲ್ಲಾಗಿರ್ಬೋದು, ಅಥವಾ ಅಕ್ಕಪಕ್ಕದಲ್ಲಾಗಿರ್ಬೋದು, ನಮ್ಗೆ ಎಷ್ಟು ಮಟ್ಟಿಗೆ ಟಾರ್ಚರ್ ಕೊಡ್ತಾರೆ ಅಂದರೆ ನಮ್ಮ ಜೊತೆ ಕೆಲಸ ಮಾಡಿರೋ ಮಾಡೋರಾದರೂ ಆಗಲಿ, ಅಕ್ಕಪಕ್ಕದವರಾದರೂ ಆಗಲಿ, ನಾವು ಒಂದು ಮನೆ ಖಾಲಿ ಮಾಡ್ಕೊಂಡು ಹೋಗಬೇಕು, ಇಲ್ಲ ಆಫೀಸ್ ಬಿಟ್ಟು ನಾವು ಬೇರೆ ಕಡೆ ಕೆಲ್ಸಕ್ಕೆ ಸೇರಬೇಕು. ಆ ಮಟ್ಟಿಗೆ ನಮಗೆ ಟಾರ್ಗೆಟ್ ಮಾಡಿ ಅಲ್ಲಿಂದ ನಮ್ಮನ್ನು ಓಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು ಒಂದು ಮಕ್ಕಳಿಗೂ ಅಷ್ಟೇ, ಸ್ಕೂಲಲ್ಲಿ ಕಿರಿಕಿರಿ ಮಾಡೋದು, ಇಲ್ಲ ಟೀಚರ್ಸ್ ಮಕ್ಕಳನ್ನ ಟಾರ್ಗೆಟ್ ಮಾಡೋದಾಗಿರ್ಬೋದು, ಇಲ್ಲ ಅವ್ರ ಫ್ರೆಂಡ್ಸ್ ಅವ್ರಿಗೆ ಟಾರ್ಗೆಟ್ ಮಾಡಿ ಮಾಡಿ ಸುಮ್ಮ ಸುಮ್ಮನೆ ಕಿರಿಕಿರಿ ಮಾಡೋದು, ಜಗಳ ಮಾಡೋದು, ಹಾಸ್ಟೆಲ್ ಮಕ್ಕಳಿಗೆ ಕಿರಿಕಿರಿ ಆಗ್ತಿರುತ್ತೆ ಎಷ್ಟೋ ಸಲ. ಅದನ್ನು ನಾವು ಎಷ್ಟೋ ಸಲ ಕೇಳ್ತಿರ್ತೀವಿ ಕೂಡ. ಅಂಥವರಿಂದ ನಾವು ಹೇಗೆ ರಕ್ಷಣೆ ಪಡಿಬೇಕು? ನಮಗೆ ಎದುರು ಮಾತಾಡೋಕ್ಕಾಗಲ್ಲ. ಕೆಲವೊಂದು ಸಲ ನಾವು ಅವ್ರ ಹತ್ರ ನಿಂತ್ಕೊಂಡು ಜಗಳ ಮಾಡೋಷ್ಟು ನಮಗೆ ಧೈರ್ಯ ಕೂಡ ಇರಲ್ಲ. ನೆಕ್ಸ್ಟ್ ದೆ ನಾವು ಏನಾದರೂ ಅಂದರೆ ಅವರಿಂದ ಮತ್ತೆ ನಮಗೆ ಏನು ಏನು ರಿಪ್ಲೈ ಬರುತ್ತೆ, ನಾವು ಅವ್ರನ್ನ ಹೇಗೆ ಎದುರಿಸೋದು ಅನ್ನೋದು ಕೂಡ ನಮಗೆ ಗೊತ್ತಾಗೋದೇ ಇಲ್ಲ. ಇಂಥವರಿಂದ ನಾವು ಹೇಗೆ ರಕ್ಷಣೆ ಪಡಿಬೇಕು? ಕೆಲವೊಂದು ಸಲ ನಾವು ನಿಯತ್ತಾಗಿರೋದೇ ತಪ್ಪ ಅನ್ನೋ ಮಟ್ಟಿಗೆ ನಮಗೆ ಒಂಥರ ಅನುಮಾನ ಬಂದಂಗೆ ಆಗ್ಬಿಡುತ್ತೆ. ಇವರೆಲ್ಲ ನಮಗೆ ಹಿತಶತ್ರುಗಳಾಗಿರ್ ಅಂದರೆ ಅಕ್ಕಪಕ್ಕದಲ್ಲಾಗಿರ್ಬೋದು, ನಮ್ಮ ಫ್ಯಾಮಿಲಿಯವರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನಮ್ಗೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಒಂದು ಗೊತ್ತಾಗಲ್ಲ. ಆದರೆ ನಮ್ಮ ಬೆನ್ನ ಹಿಂದೆ ಚೂರಿ ಹಾಕ್ತಿರ್ತಾರೆ, ನಮಗೆ ಅವರು ಕೆಟ್ಟದ್ದು ಬಯಸ್ತಿರ್ತಾರೆ, ನಮ್ಮ ನೋಡಿ ಹೊಟ್ಟೆ ಕಿಚ್ಚು ಪಡ್ತಿರ್ತಾರೆ, ನಮ್ಮ ಏಳಿಗೆನ ಸಹಿಸಲ್ಲ, ಯಾವಾಗಲೂ ನಮಗೆ ಕೆಟ್ಟದನ್ನೇ ಅವರು ಬಯಸ್ತಿರ್ತಾರೆ. ಇಂಥವರಿಂದ ನಾವು ಸಾತ್ವಿಕ ಸಾತ್ವಿಕವಾಗಿ ನಾವು ಹೇಗೆ ರಕ್ಷಣೆ ಪಡ್ಕೊಳ್ಬೇಕು ಅಂದರೆ, ನಾವು ಅವರಿಗೆ ಕೇಡು ಬಯಸಬಾರ್ದು, ಅವ್ರಿಗೆ ತೊಂದರೆ ಆಗಲಿ ಅಂತ ನಾವು ದೇವ್ರನ್ನ ಕೇಳ್ಕೊಳ್ದೆ ನಮ್ಮನ್ನು ನಾವು ರಕ್ಷಣೆ ಪಡ್ಕೊಳ್ಬೇಕಂದ್ರೆ ಸಾಧ್ಯನಾ? ಖಂಡಿತ ಸಾಧ್ಯ ಇದೆ ಈ ಸ್ತೋತ್ರ ಪಠನೆ ಮಾಡೋದ್ರಿಂದ. ಆದರೆ ಈ ಸ್ತೋತ್ರ ಪಠನೆ ಮಾಡ್ಕೊಳ್ಳೋದು ನಮ್ಮ ರಕ್ಷಣೆಗೋಸ್ಕರ ಬಿಟ್ಟರೆ, ಅವ್ರು ನಮ್ಮ ನೋಡಿ ಹೊಟ್ಟೆ ಕಿಚ್ಚು ಪಡ್ತಿದ್ದಾರೆ, ಅವರು ಹಾಳಾಗಲಿ, ಅವರು ಸರ್ವನಾಶ ಆಗೋಗ್ಲಿ, ಅವ್ರು ಕೆಟ್ಟದಾಗಲಿ ಅಂತ ನಾವು ನಮ್ಮ ಎದುರಿನವ್ರಿಗೆ ಕೆಟ್ಟದ್ದು ಬಯಸದೆ ನಮಗೋಸ್ಕರ ನಮಗೆ ಅಂಥ ಕೆಟ್ಟ ಜನಗಳಿಂದ ರಕ್ಷಣೆ ಕೊಡು, ನನ್ನ ಮಕ್ಕಳಿಗೆ ರಕ್ಷಣೆ ಕೊಡು ಅಂತ ನಾವು ಕೇಳಿಕೊಂಡು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಸ್ತೋತ್ರ ಪಠನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಆದರೆ ಬೇರೆಯವ್ರಿಗೆ ಕೆಟ್ಟದಾಗಲಿ ಅನ್ನೋ ಮನೋಭಾವನೆಯಿಂದ ಮಾತ್ರ ನಾವು ಈ ಸ್ತೋತ್ರ ಪಠನೆ ಮಾಡಬಾರ್ದು. ಇದು ವಿಷ್ಣುವಿನ ಐದು ಅಸ್ತ್ರಗಳು, ಐದು ಆಯುಧಗಳು. ಅದನ್ನು ನಾವು ಪ್ರತಿದಿನ ಸ್ಮರಣೆ ಮಾಡ್ಕೊಳ್ತಾ, ಪ್ರತಿದಿನ ಅದನ್ನು ಪಠನೆ ಮಾಡ್ಕೊಳ್ತಾ ಎಲ್ಲ ಸಮಸ್ಯೆಗಳಿಂದ ನಾವು ಮುಕ್ತಿ ಪಡಿಬೋದು. ನಮಗೆ ಎಲ್ಲ ಥರ ರಕ್ಷಣೆ ಕೂಡ ನಮಗೆ ಅದರಿಂದ ಸಿಗುತ್ತೆ. ಇದನ್ನು ನಾವು ಕಲ್ತ್ಕೊಂಡು ನಮ್ಮ ಮಕ್ಕಳಿಗೂ ಅದನ್ನು ಹೇಳ್ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಈಗ ಈ ಸ್ತೋತ್ರ ಯಾವುದು, ಇದನ್ನು ಯಾವ ರೀತಿ ಪಠನೆ ಮಾಡಬೇಕನ್ನೋದನ್ನು ನಾನು ಹೇಳ್ತೀನಿ. ಇದನ್ನು ಪ್ರತಿದಿನ ಬೆಳಗ್ಗೆ ಸಂಜೆ ಯಾವ ಟೈಮಲ್ಲಾದ್ರೂ ನಾವು ಪಠಣೆ ಮಾಡ್ಬೋದು. ನಿಮಗೆ ಪೂರ್ತಿ ಹೇಳ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದೊಂದು ಪ್ಯಾರ ಒಂದೊಂದು ಪ್ಯಾರ ಡೈಲಿ ಹೇಳ್ಕೊಂಡ್ರೂ ಆಗುತ್ತೆ. ಇಲ್ಲ ಅಂದರೆ ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ಹಾಕ್ಕೊಂಡು ಅದರದ್ದು ಸುಮಾರು ವಿಡಿಯೋಗಳಿರುತ್ತೆ, ಅದನ್ನು ನೀವು ಪ್ರತಿದಿನ ಬೆಳಗ್ಗೆ ಸಂಜೆ ಎರಡೊತ್ತು ಕೇಳಿದ್ರೂ ತುಂಬಾ ಒಳ್ಳೆಯದು. ಇದನ್ನು ಪ್ರತಿದಿನ ಹೇಳ್ಕೊಂಡ್ರು ನಮಗೆಲ್ಲ ಥರ ಕಷ್ಟಗಳಿಂದ ನಮಗೆ ಪರಿಹಾರ ಸಿಗುತ್ತೆ. ಇದನ್ನು ಯಾವ ರೀತಿ ಹೇಳ್ಕೊಳ್ಬೇಕು, ಇದರ ಅರ್ಥ ಏನು ಅನ್ನೋದನ್ನು ನೋಡೋಣ.
ಶ್ರೀ ಪಂಚಾಯುಧ ಸ್ತೋತ್ರಂ. ಸ್ಫುರತ್ ಸಹಸ್ರಾರ ಶಿಖಾತಿ ತೀವ್ರಂ ಸುದರ್ಶನಂ ಭಾಸ್ಕರ ಕೋಟಿ ತುಲ್ಯಂ ಸುರದ್ವಿಷಾಂ ಪ್ರಾಣ ವಿನಾಶಿ ವಿಷ್ಣೋಃ ಚಕ್ರಂ ಸದಾಹಂ ಶರಣಂ ಪ್ರಪದ್ಯೆ. ಸುದರ್ಶನ ಎಂಬ ಹೆಸರಿನ ಆಯುಧವು ಒಂದು ಕೋಟಿ ಸೂರ್ಯರ ಸಮಾನವಾದ ಸಾವಿರಾರು ಕಟುವಾದ ಮತ್ತು ಪ್ರಜ್ವಲಿಸುವ ಜ್ವಾಲೆಗಳನ್ನು ಹೊರಸೂಸುತ್ತಿದೆ. ಎಲ್ಲ ಅನಿಷ್ಟಗಳನ್ನು ನಾಶ ಮಾಡುವ ವಿಷ್ಣುವಿನ ಚಕ್ರದಿಂದ ನಾನು ಯಾವಾಗಲೂ ಆಶ್ರಯ ಪಡೆಯುತ್ತೇನೆ. ವಿಷ್ಣೋರ್ಮುಖೋತ್ಥಾನಿಲ ಪೂರಿತಸ್ಯ ಯಸ್ಯ ಧ್ವನಿರ್ದಾನವ ದರ್ಪಹಂತ ತಂ ಪಾಂಚಜನ್ಯಂ ಶಶಿಕೋಟಿ ಶುಭ್ರಂ ಶಂಖಂ ಸದಾಹಂ ಶರಣಂ ಪ್ರಪದ್ಯೆ. ವಿಷ್ಣುವಿನ ಬಾಯಿಯಿಂದ ತುಂಬಿದ ಗಾಳಿಯು ರಾಕ್ಷಸರ ಗರ್ವವನ್ನು ಹೊರಹಾಕುವ ಮತ್ತು ತಗ್ಗಿಸುವ ಅಂತಹ ದೊಡ್ಡ ಶಬ್ದವನ್ನು ಉಂಟುಮಾಡುತ್ತದೆ. ಪಾಂಚಜನ್ಯ ಎಂಬ ಹೆಸರಿನ ಆ ಶಂಖದಿಂದ ನಾನು ಯಾವಾಗಲೂ ಆಶ್ರಯ ಪಡೆಯುತ್ತೇನೆ. ಅದು ಒಂದು ಕೋಟಿ ಚಂದ್ರರಂತೆ ಶುದ್ಧ ಮತ್ತು ಬಿಳಿಯಾಗಿದೆ. ಹಿರಣ್ಮಯೀಂ ಮೇರು ಸಮಾನಸಾರಾಂ ಕೌಮೋದಕೀಂ ದೈತ್ಯಕುಲೈಕಹಂತ್ರೀಂ ವೈಕುಂಠ ವಾಮಾಗ್ರ ಕರಾಗ್ರ ಮೃಷ್ಟಾಂ ಗದಾಂ ಸದಾಹಂ ಶರಣಂ ಪ್ರಪದ್ಯೆ. ಚಿನ್ನದಿಂದ ಹುದುಗಿರುವ ಮತ್ತು ಮೇರುನಂತಹ ದೈತ್ಯಾಕಾರದ ಮತ್ತು ಎಲ್ಲ ರಾಕ್ಷಸರನ್ನು ನಾಶ ಮಾಡುವ ಕೌಮೋದಕಿ ಎಂಬ ಹೆಸರಿಸಲಾಗಿದೆ. ವಿಷ್ಣುವಿನ ಎಡಗೈಯಲ್ಲಿ ಹಿಡಿದಿರುವ ಗದಾ ಆಯುಧದಿಂದ ನಾನು ಆಶ್ರಯ ಪಡೆಯುತ್ತೇನೆ. ಯಜ್ಞಾ ನಿನಾದ ಶ್ರವಣಾತ್ ಸುರಾಣಾಂ ಚೇತಾಂಸಿ ನಿರ್ಮುಕ್ತ ಭಯಾನಿ ಸದ್ಯಃ ಭವಂತಿ ದೈತ್ಯಾ ಶನಿಬಾಣವರ್ಷೈಃ ಶಾರ್ङ्ಗಂ ಸದಾಹಂ ಶರಣಂ ಪ್ರಪದ್ಯೆ. ಯಾವ ಶಬ್ದವನ್ನು ಕೇಳಿ ದೇವತೆಗಳು ರಾಕ್ಷಸ ಭಯದಿಂದ ಮುಕ್ತರಾಗುತ್ತಾರೆ. ನಿರಂತರ ಬಾಣಗಳ ಸುರಿಮಳೆಯನ್ನು ಸ್ಮರಿಸುತ್ತಾ ನಾನು ಯಾವಾಗಲೂ ಶಾರಂಗ ಎಂಬ ಆ ಧನುಸ್ಸಿನಿಂದ ಆಶ್ರಯ ಪಡೆಯುತ್ತೇನೆ. ರಕ್ಷೋಸುರಾಣಂ ಕಠಿಣೋಗ್ರಕಂಠಶ್ಛೇದಕ್ಷರತ್ ಕ್ಷೋಣಿತ ದಿಗ್ಧಸಾರಂ ತಂ ನಂದಕಂ ನಾಮ ಹರೇಃ ಪ್ರದೀಪ್ತಂ ಖಡ್ಗಂ ಸದಾಹಂ ಶರಣಂ ಪ್ರಪದ್ಯೆ.
ವಿಷ್ಣುವಿನ ಖಡ್ಗವು ಕಠಿಣವೂ ಶಕ್ತಿಶಾಲಿಯೂ ಆಗಿದ್ದು ಅದು ಕತ್ತರಿಸುವ ರಾಕ್ಷಸರ ತಲೆಯಿಂದ ಹರಿಯುವ ರಕ್ತದಿಂದ ತುಂಬಿದೆ. ವಿಷ್ಣುವಿನ ಕೈಯಲ್ಲಿ ಬೆಳಗುವ ನಂದಕ ಎಂಬ ಹೆಸರಿನ ಆ ಖಡ್ಗವನ್ನು ನಾನು ಯಾವಾಗಲೂ ಆಶ್ರಯಿಸುತ್ತೇನೆ. ಇಮಂ ಹರೆ ಪಂಚಮಹಾಯುಧಾನಾಂ ಸ್ತವಂ ಪಠೇದ್ಯೋನುದಿನಂ ಪ್ರಭಾತೆ ಸಮಸ್ತ ದುಃಖಾನಿ ಭಯಾನಿ ಸದ್ಯಃ ಪಾಪಾನಿ ನಶ್ಯಂತಿ ಸುಖಾನಿ ಸಂತಿ. ವನೆ ರಣೆ ಶತ್ರು ಜಲಾಗ್ನಿ ಮಧ್ಯೆ ಯದೃಚ್ಛಯಾಪತ್ಸು ಮಹಾಭಯೇಷು ಪಠೇದ್ವಿದಂ ಸ್ತೋತ್ರಮನಾಕುಲಾತ್ಮ ಸುಖೀ ಭವೇತ್ ತತ್ಕೃತ ಸರ್ವರಕ್ಷಃ. ಇವು ವಿಷ್ಣುದೇವರ ಐದು ಆಯುಧಗಳು. ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಈ ಸ್ತೋತ್ರಗಳನ್ನು ಸ್ತುತಿಸಿ ಪಠಿಸುವುದರಿಂದ ಎಲ್ಲ ಭಯಗಳು ದೂರವಾಗಿ, ಎಲ್ಲ ದುಶ್ಚಟಗಳು ನಾಶವಾಗಿ ಸುಖ ಪ್ರಾಪ್ತಿಯಾಗುತ್ತದೆ. ಈ ಆಯುಧಗಳು ಕಾಡುಗಳಲ್ಲಿ ಅಥವಾ ಯುದ್ಧಗಳಲ್ಲಿ, ಶತ್ರುಗಳ ಮಧ್ಯದಲ್ಲಿ ಅಥವಾ ಪ್ರವಾಹ ಮತ್ತು ಬೆಂಕಿಯಿಂದ ಯಾವುದೇ ರೀತಿಯ ಸಮಸ್ಯೆಗಳು ಅಥವಾ ಭಯಗಳಿಂದ ಅವುಗಳನ್ನು ಪಠಿಸುವವರನ್ನು ರಕ್ಷಿಸುತ್ತದೆ ಮತ್ತು ಅವರನ್ನು ಯಾವಾಗಲೂ ಸಂತೋಷವಾಗಿರಿಸುತ್ತದೆ. ಯಶ್ಚಕ್ರಶಂಖಂ ಗದಷಟ್ ಗದಖಡ್ಗಶಾರ್ಗಿಣಂ ಪೀತಾಂಬರಂ ಕೌಸ್ತುಭವತ್ಸಲಾಂಛಿತಂ ಶ್ರಿಯಾ ಸಮೇತೋಜ್ವಲ ಶೋಭಿತಾಂಗಂ ವಿಷ್ಣುಂ ಸದಾಹಂ ಶರಣಂ ಪ್ರಪದ್ಯೆ. ಶಂಖ, ಚಕ್ರ, ಗದಾ, ಹಸಿ ಮತ್ತು ಸಾರಂಗ ಆಯುಧಗಳನ್ನು ಹೊಂದಿರುವ ವಿಷ್ಣುವನ್ನು ನಾನು ಆಶ್ರಯಿಸುತ್ತೇನೆ. ಅವರು ಚಿನ್ನದ ರೇಷ್ಮೆ ವಸ್ತ್ರವನ್ನು ಧರಿಸಿರುತ್ತಾರೆ ಮತ್ತು ಕೌಸ್ತುಭ ಮಣಿಯನ್ನು ತಮ್ಮ ರತ್ನವಾಗಿ ಮತ್ತು ಎದೆಯ ಮೇಲೆ ವತ್ಸ ಚಿಹ್ನೆಯನ್ನು ಹೊಂದಿದ್ದಾರೆ ಮತ್ತು ಪತ್ನಿ ಲಕ್ಷ್ಮಿಯೊಂದಿಗೆ ಹೊಳೆಯುವ ದೇಹದ ಅದ್ಭುತವಾದ ಹೊಳಪಿನಿಂದ ಅಧಿಕಾರವನ್ನು ಹೊಂದಿದ್ದಾರೆ. ಜಲೇ ರಕ್ಷತು ವಾರಾಹಃ ಸ್ಥಲೇ ರಕ್ಷತು ವಾಮನಃ ಅಟವ್ಯಾಂ ನಾರಸಿಂಹಶ್ಚ ಸರ್ವತಾ ಪಾತು ಕೇಶವಃ. ಜಲದಲ್ಲಿರುವಾಗ ವರಾಹ ರೂಪವು, ಭೂಮಿಯಲ್ಲಿ ವಾಮನ ರೂಪವು, ಕಾಡಿನಲ್ಲಿ ನರಸಿಂಹ ರೂಪವು ಮತ್ತು ಕೇಶವನು ಎಲ್ಲೆಲ್ಲಿಯೂ ಮತ್ತು ಯಾವಾಗಲೂ ಉಳಿಸುವನು. ಈ ಸ್ತೋತ್ರ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನ ತೆಗೆದುಹಾಕುತ್ತೆ. ಭಯ, ಹಿತಶತ್ರು ಕಾಟ, ನೆಗೆಟಿವ್ ಎನರ್ಜಿ, ಮನಸ್ಸಿನಲ್ಲಿ ಏನಾದರೂ ಒಂದು ಚಂಚಲತೆ, ಮತ್ತು ಏನು ನಮ್ಗೆ ದಿಕ್ಕೇ ತೋಚುತ್ತಿಲ್ಲ ಅನ್ನೋ ಅನ್ನೋ ಸಮಯದಲ್ಲಿ ಅದಕ್ಕೊಂದು ಪರಿಹಾರ ಕೊಂಡುಕೊಳ್ಳೋಕ್ಕೂ ನಮಗಿದು ಸಹಾಯ ಮಾಡುತ್ತೆ. ಮನಸ್ಸಿಗೆ ಶಾಂತಿ ಮತ್ತು ಸಂತೋಷನ ತಂದುಕೊಡುತ್ತೆ. ಹಾಗಾಗಿ ಈ ಸ್ತೋತ್ರನ ಖಂಡಿತ ಪ್ರತಿಯೊಬ್ಬರು ಕಲ್ತ್ಕೊಂಡು ನಿಮ್ಮ ಮಕ್ಕಳಿಗೂ ಹೇಳ್ಕೊಂಡು ಪ್ರತಿನಿತ್ಯ ಪಠಣ ಮಾಡಿ, ಎಲ್ಲ ಒಳ್ಳೆಯದಾಗತ್ತೆ. ಖಂಡಿತ ಆ ವಿಷ್ಣುವಿನ ಅನುಗ್ರಹ ಸದಾ ನಿಮ್ಮ ನಿಮ್ಮೆಲ್ಲ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹಾರೈಸ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.